कर्पूरगौरं करुणावतारं संसारसारं भुजगेन्द्रहारं।
सदा वसन्तं हृदयारविन्दे भवं भवानी सहितं नमामि।
सदा वसन्तं हृदयारविन्दे भवं भवानी।
Nithya jeevanaಗೆ ಸ್ವಾಗತ. ಶಿವರಾತ್ರಿ ಹಬ್ಬದ ಶುಭಾಶಯಗಳು. ನಾವು ಇವತ್ತು ದೇವಸ್ಥಾನಕ್ಕೆ ಹೋಗಿದ್ವಿ. ನಮ್ಮ ಮನೆ ಹತ್ರನೇ ಇದೆ ಶಿವ, ಪುರಾತನ ಕಾಲದ ದೇವಸ್ಥಾನ ಇದು. ಹಾಗಾಗಿ ಸಂಜೆ ತುಂಬ ರಶ್ ಇರ್ತಾರೆ, ಈ ಮಕ್ಕಳನ್ನ ಇಟ್ಕೊಂಡು ಹೋಗೋಕ್ಕಾಗಲ್ಲ ಅಂತ ಅಂದ್ಬಿಟ್ಟು ಮಧ್ಯಾಹ್ನನೇ ಹೋಗಿದ್ವಿ. ಆದರೂ ಸಿಕ್ಕಾಪಟ್ಟೆ ರಶ್ ಇದ್ದರು. ಮತ್ತು ಈ ಮರ ಸರ್ಪ ಥರನೇ ಸೇಮ್, ಒಳಗಡೆ ಹೂವು ಅರಳಿದ್ರೆ ಸೇಮ್ ಹಾವು ಎಡೆ ಎತ್ಕೊಂಡಿರೋ ಥರನೇ ಇರುತ್ತೆ. ಹಾಗಾಗಿ ನಾವು ಇದನ್ನು ತೆಗೆದ್ವಿ. ಪ್ರತಿ ಸತಿ ಶಿವರಾತ್ರಿ ಹಬ್ಬದ ಟೈಮಲ್ಲಿ ಮಾತ್ರ ತುಂಬ ಹೂವು ಬಿಟ್ಟಿರುತ್ತೆ ಇದು. ಬೇರೆ ಟೈಮಲ್ಲಿ ಹೂವು ಇರೋದಿಲ್ಲ. ಬೇರೆ ಟೈಮಲ್ಲೂ ನಾವು ಹೋಗ್ತೀವಿ, ವರ್ಷದಲ್ಲಿ ಒಂದು 2-3 ಸತಿ ನಾವು ಹೋಗ್ತೀವಿ. ಇವಾಗಂತೂ ತುಂಬ ಬಿಟ್ಟಿದೆ. ಈ ಟೈಮಲ್ಲೇ ಇದು ಹೂವು ಬರೋದು. ಯಾವಾಗೂ ನಾವು ಅಲ್ಲಿಗೆ ಹೋಗೋದು ಜಾಸ್ತಿ. ಇಲ್ಲಿ ಭರತನಾಟ್ಯ ಪ್ರೋಗ್ರಾಮ್ಗಳು, ಹಾಡು ಮತ್ತು ನೃತ್ಯ ಎಲ್ಲನೂ ತುಂಬ ಇಡೀ ದಿನ ಇಟ್ಟಿರ್ತಾರೆ. ಭರತನಾಟ್ಯ ಅಂತೂ ಮಕ್ಕಳುಗಳು ಇವು ತುಂಬ ಚೆನ್ನಾಗಿ ಮಾಡಿದ್ವು. ಒಂದು ಹಾಫ್ ಆನ್ ಅವರು ಮಾಡ್ತಾರೆ. ಒಂದೊಂದು ತಂಡ ಇರುತ್ತೆ, ಅಷ್ಟಷ್ಟು ಒಂದೊಂದು ತಂಡದ ಮಕ್ಕಳುಗಳು ತುಂಬ ಮಾಡ್ತಾರೆ. ಇವತ್ತು ಇಡೀ ದಿನ ಇರುತ್ತೆ ಅಲ್ಲಿ, ತುಂಬ ಚೆನ್ನಾಗಿರುತ್ತೆ. ಬೇರೆ ಯಾರು ಬೇಕಾದ್ರೂ ಹೋಗಿ ಅಲ್ಲಿ ಮುಂಚೆ ನೋಂದಾವಣೆ ಮಾಡಿಸ್ಬಿಟ್ಟು ಯಾರು ಆ ತಂಡದವ್ರು ಇದ್ರೂ ಒಂದೊಂದು ಡ್ಯಾನ್ಸ್ ಕ್ಲಾಸು, ಈ ನೃತ್ಯ ಕಲಿಸೋರು ಅವರು ಆವಾಗ ಫಸ್ಟೇ ಹೋಗಿ ಅಲ್ಲಿ ಇದು ಮಾಡಿರ್ತಾರೆ, ನೋಂದಾವಣೆ ಮಾಡಿಸಿರ್ತಾರೆ. ಈ ಥರ ಅರೇಂಜ್ ಮಾಡಿ ಮಾಡ್ತವೆ ಮಕ್ಕಳುಗಳು. ತುಂಬ ಚೆನ್ನಾಗಿರುತ್ತೆ. ಇದು ತುಂಬ ಚೆನ್ನಾಗಿ ಅಲಂಕಾರ ಎಲ್ಲ ತುಂಬ ಚೆನ್ನಾಗಿ ಮಾಡಿದರು. ಆದರೆ ಈ ಥರ ವಿಶೇಷ ದಿನಗಳಲ್ಲಿ ಫೋಟೋ ತೆಗಿಯೋದಕ್ಕೆ ಬಿಡೋದಿಲ್ಲ, ದೇವಸ್ಥಾನಗಳಲ್ಲಿ ದೇವ್ರನ್ನ ತೆಗಿಯೋಕ್ಕೆ ಬಿಡೋದಿಲ್ಲ. ತುಂಬ ಚೆನ್ನಾಗಿ ರೆಡಿ ಮಾಡಿದ್ದಾರೆ. ನಾವು ದೂರದಿಂದ ಒಂಚೂರು ತೆಗೆದಿರೋದು, ಹತ್ರದಲ್ಲಿ ತೆಗಿಯೋಕ್ಕಂತೂ ಬಿಡೋದೇ ಇಲ್ಲ. ಅದೇನೋ ಟೈಮ್ ಆಗುತ್ತೆ ಅಂತನೋ ಅಥವಾ ರಶ್ ಆಗೋಗ್ಬಿಡುತ್ತೆ ಅಂತನೇನೋ ಗೊತ್ತಿಲ್ಲ, ತೆಗಿಯಲ್ಲ. ಮತ್ತು ಒಳಗಡೆ ಈ ಎಡಗಡೆ ಇವರು ಆ ದೇವಸ್ಥಾನದ ಭಟ್ರುಗಳು ಇರ್ತಾರಲ್ಲ, ಅವ್ರ ಕಡೆ ಲೇಡೀಸ್ಗಳು ಮತ್ತು ಅವರ ಒಂದು ಸಂಪ್ರದಾಯ ಸಂಘದವ್ರು ಇವರು ಇದೇ ಥರ ಹಾಡುಗಳು ಹೇಳ್ತಾರೆ. ಇಡೀ ದಿನ ಬೆಳಗ್ಗೆಯಿಂದನೂ ಇರುತ್ತೆ ಮತ್ತು ಸಂಜೆನಾಗೂ ನೈಟು ಫುಲ್ಲು ಇರುತ್ತೆ. ಆದರೆ ಬೇರೆ ಬೇರೆ ತಂಡ ಇರುತ್ತೆ. ಇವಾಗಿಂದ ಬೆಳಗ್ಗೆವರೆಗೂ ಇವರೇ ಇರೋದಿಲ್ಲ. ಆದರೆ ಎಷ್ಟು ಚೆನ್ನಾಗಿ ಒಂದೇ ಥರ ಯೂನಿಫಾರ್ಮ್ ಆಗಿ ತುಂಬ ಚೆನ್ನಾಗಿ ಹೇಳ್ತಾಯಿದ್ರು ಹಾಡುಗಳೆಲ್ಲ, ತುಂಬ ಚೆನ್ನಾಗಿ ಹೇಳ್ತಿದ್ರು.
ಅಲ್ಲಿ ನಿಲ್ಲಕ್ಕಂತೂ ಬೇರೆ ಜನನ ಬಿಡೋದಿಲ್ಲ. ಅವರು ಹಾಡುಗಳು ಹೇಳ್ತಾಯಿದ್ರು. ಒಬ್ಬೊಬ್ರು ಎಷ್ಟು ಚೆನ್ನಾಗಿ ಸುಂದರವಾಗಿ ಹೇಳ್ತಾಯಿದ್ರು ಮತ್ತು ನೋಡೋದಕ್ಕೂ ತುಂಬ ಸುಂದರವಾಗೇ ಇದ್ದರು. ಮತ್ತು ನೋಡಿ, ಇದು ಗಣೇಶ, ಫಸ್ಟು ಗಣೇಶ, ಸೆಂಟ್ರಲ್ಲಿ ಶಿವನ ದೇವಸ್ಥಾನ ಇದೆ. ಈ ಅರ್ಚಕರು ಬಿಡಲಿಲ್ಲ, ಫೋನ್ ಸುಮ್ಮನೆ ಹಿಂಗೆ ಡೌನ್ ಮಾಡಿದ್ವಿ, ಆದರೂ ಬಿಟ್ಟಿಲ್ಲ. ಈ ಕಡೆ ಲಾಸ್ಟಲ್ಲಿ ಪಾರ್ವತಿ ದೇವಿ ದೇವಸ್ಥಾನ ಇದೆ. ಮತ್ತು ಸುಬ್ರಹ್ಮಣ್ಯ ಸ್ವಾಮಿ, ಸೈಡಲ್ಲಿ ಸುಬ್ರಹ್ಮಣ್ಯ ಸ್ವಾಮಿ ಇದ್ದಾರೆ. ಆಮೇಲೆ ದಕ್ಷಿಣ ಮೂರ್ತಿ ಇದ್ದಾರೆ. ಮತ್ತು ವಳ್ಳಿ ದೇವಿ ದೇವಸ್ಥಾನ ಇದೆ. ಮತ್ತು ಇದು ರಥ, ಇವತ್ತು ರಥನೇ ಎಳೀತಾರೆ ಆಮೇಲೆ, ಹಂಗಾಗಿ ಹತ್ರಕ್ಕೆ ಹೋಗೋಕ್ಕೆ ಬಿಟ್ಟಿಲ್ಲ ಜನನ. ಇಲ್ಲಿ ಕುಮಾರಿ ಬ್ರಹ್ಮಕುಮಾರಿಯರ್ದು ಇಲ್ಲಿ ಇದೆ, ವಸಂತಪುರದಲ್ಲೇ ಇದೆ. ವರ್ಷ ವರ್ಷವೂ ಅಷ್ಟೇ ಇವರು ಇದು ಮಾಡ್ತಾರೆ. ಅಲ್ಲಿಗೆ ಬರುವಂಥವ್ರನ್ನೂ ಅಷ್ಟೇ ತುಂಬ ಓಲೈಸ್ತಾರೆ, ಬನ್ನಿ ಕೇಳಿ ಶಿವನ ಬಗ್ಗೆ ತಿಳ್ಕೊಳ್ಳಿ ಅಂತ ಅಂದ್ಬಿಟ್ಟು ತುಂಬ ಇದು ಮಾಡ್ತಾರೆ. ಅಲ್ಲೇನೋ ಕಾಸು ಏನೂ ಇಲ್ಲ, ತೊಗೊಳಲ್ಲ, ಫೀಸೇನು ತೊಗೊಳಲ್ಲ, ಸುಮ್ಮನೆ ಇದು ಮಾಡ್ತಾರೆ. ಬೇಕು ಅಂತ ಅಂದರೆ ನಾನು ಆ ನಂಬರ್ನ ಡಿಸ್ಕ್ರಿಪ್ಷನ್ ಬಾಕ್ಸಲ್ಲಿ ಹಾಕಿ ಕೆಳಗಡೆ ಹಾಕಿರ್ತೀನಿ. ಡಿಸ್ಕ್ರಿಪ್ಷನ್ ಬಾಕ್ಸಲ್ಲಾದರೂ ಸರಿ ಅಥವಾ ಕೆಳಗಡೆ ಆದರೂ ಸರಿ ಹಾಕಿರ್ತೀವಿ. ವಿಪರೀತ ಬಿಸಿಲು, ಬಂದ್ಬಿಟ್ವಿ ನಾವು ಈ ಮಕ್ಕಳನ್ನ ಕರ್ಕೊಂಡು. ಈ ಮಕ್ಕಳನ್ನ ಸುಧಾರ್ಸೋಕ್ಕಾಗಲ್ಲ, ಹಂಗಾಗಿ ಬಂದ್ಬಿಟ್ವಿ. ನಾನೀಗ ಅವಲಕ್ಕಿನ ಪೌಡ್ರ್ ಮಾಡ್ಕೊಳ್ತೀನಿ. ನಾನು ಅವಲಕ್ಕಿ ಪ್ರಸಾದ ಮಾಡ್ತಾ ಇದ್ದೀನಿ ಇವಾಗ. ಹೋಗತ್ತ ಕಡೆ ಮುಂಚೆನೇ ಒಂಚೂರು ಹುಣಸೆಹಣ್ಣು ಗೊಜ್ಜು ಹಾಕ್ತಾ ಇದ್ದೀನಿ. ಇದು ಬೆಲ್ಲ, ಆರ್ಗಾನಿಕ್ ಬೆಲ್ಲ, ಕಪ್ಪಗಿದೆ ಬೆಲ್ಲ ಒಂದೆರಡು ಸ್ಪೂನ್ ಹಾಕ್ತೀನಿ. ಇದಕ್ಕೆ ನೀರು ಹಾಕ್ಬಿಟ್ಟು ಬಿಟ್ಬಿಡ್ತೀನಿ ಸ್ವಲ್ಪ ಹೊತ್ತು. ಇಷ್ಟು ನೀರು ಸಾಕು ಅದಕ್ಕೆ. ನೋಡಿ, ಒಂದು ಸ್ವಲ್ಪ ಉಪ್ಪು ಹಾಕ್ತೀನಿ.
ಅಮ್ಮ, ನಾನು
ಏನಪ್ಪ, ಸಾಂಬಾರು ಪುಡಿ ಒಂದು ಅರ್ಧ ಚಮಚ ಹಾಕೊಳ್ತೀನಿ. ಪುಳಿಯೋಗರೆ ಪೌಡ್ರ್ ಆದರೂ ಸರಿ ಅಥವಾ ಸಾಂಬಾರು ಪುಡಿ ಆದರೂ ಸರಿ, ಒಂದು ಸ್ವಲ್ಪ ಸಾಕು. ನಾನು ಒಂದು ಕಪ್ ಅಷ್ಟಕ್ಕೆ ಮಾಡ್ತಾ ಇದ್ದೀನಿ ನಾನು. ಕ್ವಾಂಟಿಟಿ ಜಾಸ್ತಿ ಬೇಕಂದರೆ ಜಾಸ್ತಿ ಮಾಡ್ಕೋಬೋದು. ಇವಾಗ ಇದನ್ನು ಪೌಡ್ರ್ ಮಾಡ್ಕೊಳ್ತೀನಿ ನಾನು. ಇದು ನೋಡಿ, ರವೆ ಥರ ಆಗಿದೆ, ಅವಲಕ್ಕಿ ರವೆ ಇದು. ಇದನ್ನು ಹಾಕಿ ಮಿಕ್ಸ್ ಮಾಡಿ ಇಟ್ಬಿಡ್ತೀನಿ 1 ಅವರು.
ಏನು ಅಪ್ಪ, ಏನು ಎಲ್ಲಿ ಹೋಗ್ಬೇಕು?
ಈ ಥರ ಮಿಕ್ಸ್ ಮಾಡಿ ಬಿಟ್ಬಿಡ್ತೀನಿ.
ಅಪ್ಪ, ಎಲ್ಲಿ ಹೋಗ್ಬೇಕು?
ಸ್ವಲ್ಪ ಹೊತ್ತು ನೆನ್ಕೊಳ್ಳಿ ಇದು.
ಎಲ್ಲಿ ಹೋಗ್ಬೇಕು?
ನೋಡಿ, ಅದಕ್ಕೆ ಒಂಚೂರು ಒಗ್ಗರಣೆ ಹಾಕೋಬೇಕು, ಸ್ವಲ್ಪನೇ ಸಾಕು. ಕಡಲೆಕಾಯಿ ಬೀಜ ಒಂಚೂರು ಇದೆ ಅಲ್ಲ, ಹಂಗಾಗಿ ಸ್ವಲ್ಪನೇ. ಒಂಚೂರು ಕಡಲೆಬೇಳೆ, 4 ಉದ್ದಿನಬೇಳೆ. ಕ್ವಾಂಟಿಟಿ ನಾನು ತುಂಬ ಕಮ್ಮಿ ಮಾಡ್ತಾ ಇದ್ದೀನಿ. ಜಾಸ್ತಿ ಮಾಡಿದ್ರೆ ಬೇಕಾದರೆ ಜಾಸ್ತಿ ಮಿಕ್ಸ್ ಮಾಡ್ಕೋಬೋದು. ಒಂದೇ ಒಂದು ಮೆಣಸಿನ್ಕಾಯಿ ಯಾವುದಿದ್ರೂ ಹಾಕೋಬೋದು, ಇದಂತ ಏನಿಲ್ಲ. ಒಂಚೂರು ಸಾಸಿವೆ ಮತ್ತು ಜೀರಿಗೆ ಹಾಕ್ತಾ ಇದ್ದೀನಿ, ಮತ್ತು ಒಂಚೂರು ಇಂಗು, ಒಂಚೂರು ಅರಿಶಿನ ಪುಡಿ. ಹಸಿ ಅವಲಕ್ಕಿ ಎಲ್ಲ ಅದು ಗೊಜ್ಜು ಅವಲಕ್ಕಿ ಅಂತ ಸ್ವಲ್ಪ ಇದು. ಇದಕ್ಕೆ ಪುಳಿಯೋಗರೆ ಪೌಡ್ರ್ ಹಾಕಂದ್ರೆ ಒಳ್ಳೆ ಕಲರ್ ಬರುತ್ತೆ. ನಾನು ಸಾಂಬಾರು ಪುಡಿ ಹಾಕ್ತೀನಿ, ಕಲರ್ ಲೈಟ್ ಆಗಿದೆ. ಕೊತ್ತಂಬರಿ ಸೊಪ್ಪು ಹಾಕ್ತಾ ಇದ್ದೀನಿ ಇದಕ್ಕೆ. ಕರಿಬೇವು ಹಸಿದು ಹಂಗೆ ಹಾಕ್ತೀನಿ. ಇದಕ್ಕೇನು ಒಗ್ಗರಣೆ ಇದು ಮಾಡೋದು ಬೇಡ, ಒಗ್ಗರಣೆ ಮಾಡೋದು ಬೇಡ. ಇದನ್ನು ಒಗ್ಗರಣೆ ತಣ್ಣಗೆ ಆರಿದೆ, ಇವಾಗ ಹಾಕಿ ಮಿಕ್ಸ್ ಮಾಡ್ತೀನಿ. ತೆಂಗಿನಕಾಯಿ ಸ್ವಲ್ಪ ಹಾಗೆ ಇದಕ್ಕೆ ಹಾಕಿದ್ದೀನಿ ನಾನು. ತೆಂಗಿನಕಾಯಿ ಅವಲಕ್ಕಿ ಮೇಲೆ ಹಾಕಿದ್ದೀನಿ. ಹುಳಿ ಹುಳಿ ಖಾರ ಮತ್ತು ಉಪ್ಪು ಎಲ್ಲ ತುಂಬ ಚೆನ್ನಾಗಿರುತ್ತೆ. ನೋಡೋದಕ್ಕೂ ಅಷ್ಟೇ. ಪುಳಿಯೋಗರೆ ಪೌಡ್ರ್ ಹಾಕಿದ್ರೆ ಕಲರ್ ತುಂಬ ಬರುತ್ತೆ. ನಾನು ಸಾಂಬಾರು ಪುಡಿ ಹಾಕಿದ್ದೀನಿ. ನಾನು ಸ್ವಲ್ಪ ಖಾರ ಕಲರ್ ಕಡಿಮೆ ಪುಳಿ ಹಾಕಿರೋದ್ರಿಂದ ಸ್ವಲ್ಪ ಲೈಟಾಗಿದೆ. ಬೇಕಾದರೆ ಅದನ್ನು ಹಾಕೋಬೋದು. ಶಿವರಾತ್ರಿಗೆ ಮತ್ತು ಉಪ್ಪು ಜಾಸ್ತಿ ಮತ್ತು ಬೇಯಬಾರ್ದಲ್ಲ, ಹಂಗಾಗಿ ಇದು ಅನ್ನ ಆದರೆ ಮೊಸರೇ ಆಗುತ್ತೆ. ಹಾಗಾಗಿ ಇದು ಉಪವಾಸಕ್ಕೆ ಸೂಕ್ತವಾದದ್ದು. ಯಾವಾಗೂ ಮಾಡ್ಕೋಬೋದು, ಮಕ್ಕಳು ಇಷ್ಟಪಟ್ಟು ಮಾಡ್ತಾರೆ. ಈ ಸ್ಟೇಜಲ್ಲಿ ಬೇಕಾದರೆ ನೀವು ಉಪ್ಪು ಖಾರ ಏನಾದರೂ ಬೇಕಂದರೆ ನೋಡ್ಕೋಬೋದು. ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿ ಸಪೋರ್ಟ್ ಮಾಡಿ. ನಂದು ಶಿವರಾತ್ರಿ ಹಬ್ಬದ್ದು ಉಪವಾಸ ಇವತ್ತು. ನಾನು ಹಬ್ಬದ್ದು ಫಲಹಾರ ಇದು, ನನ್ನ ಉಪವಾಸ. ಇವಾಗ ನಾನು ಇದನ್ನು ತಗೊಳ್ತಾ ಇದ್ದೀನಿ. ನನ್ನ ವಿಡಿಯೋ ನಿಮ್ಗೆ ಇಷ್ಟ ಆಗಿದರೆ ನನಗೆ ವಿಡಿಯೋ ನೋಡಿದ್ದಕ್ಕೆ ಧನ್ಯವಾದಗಳು ಸ್ನೇಹಿತರೆ.